KORATAGERE taluk panchayat ಸಭಾಂಗಣದಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕಂಪ್ಯೂಟರ್ ಆಪರೇಟರ್ಗಳ ದಿನಾಚರಣೆ ಸಮಾರಂಭವನ್ನು ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ panchayat clerk cum data entry ಆಪರೇಟರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ಮಂಜು ಆರಾಧ್ಯರವರು ಮಾತನಾಡಿ, ಕಂಪ್ಯೂಟರ್ ಆಪರೇಟರ್ಗಳಿಗೆ ತುಂಬಾ ಕೆಲಸವಿದ್ದು ಹಾಗೂ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಪಡುತ್ತಿದ್ದೇವೆ. ಆದ್ದರಿಂದ ನಮಗೆ ಒಂದು ಸೇವಾ ವೇತನವನ್ನು ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ವಿಚಾರವಾಗಿ ಹೇಳಬೇಕು ಅಂದರೆ, ನಮ್ಮ ಗಣಕಯಂತ್ರ ನಿರ್ವಾಹಕರಿಗೆ ತುಂಬ ಕೆಲಸದ ಒತ್ತಡ ಇದ್ದು ಹಾಗೂ ಮಾನಸಿಕ ಮತ್ತು ದೈಹಿಕವಾಗಿ ಕೂಡ ಹಿಂಸೆ ಪಡ್ತಾ ಇದ್ದೀವಿ. ಕಾರ್ಯಭಾರ ಹೆಚ್ಚಾಗಿದೆ. ದಯವಿಟ್ಟು ಸ್ವಲ್ಪ ಈ ಹೊರೆಯನ್ನು ಕಡಿಮೆ ಮಾಡಬೇಕು. ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ ಒಂದು ಮನವಿ ಏನಂದರೆ, ನಮಗೊಂದು ಈ ಸೇವಾ ವೇತನ ಒಂದು ಮಾಡಿಕೊಡ್ಬೇಕು ಅಂತ ಇದನ್ನು ನಾವು ಒಂದು ಬೇಡಿಕೆ ಇಡ್ತಾ ಇದ್ದೀವಿ ಈ ದಿನಾಚರಣೆ ದಿವಸ. ಹಾಗಾಗಿ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪೂರ್ವಶ್ರೀ ಅನಂತರಾಮ್ ಅವರು ನಮಗೆ ಒಳ್ಳೆ ಸಹಕಾರ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ನಮ್ಮ AD ಸಾಹೇಬರು, ಗುರುಮೂರ್ತಿ ಸರ್ ಕೂಡ ಸಹಕಾರ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಹಾಗೆ ನಮ್ಮ TPO, ನಮ್ಮ ಸಿಬ್ಬಂದಿ, ನಮ್ಮ ತಾಲೂಕು ಆಡಳಿತ ಏನಿದೆ, ನಮ್ಮ ಕಂಪ್ಯೂಟರ್ ಆಪರೇಟರ್ಗಳ ಬಗ್ಗೆ ತುಂಬ ಕಾಳಜಿ ವಹಿಸಿ ಕೆಲಸ ತಗೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮದು ಯಾವುದೇ ರೀತಿ ಒಂದು ಮನವಿಗಳು ಬಂದಾಗಲೂ ಸಹ ಆ ಮನವಿಗಳನ್ನ ಸ್ವೀಕರಿಸಿ ಒಂದು ಗುರುಸ್ಥಾನದಲ್ಲಿ ನಿಂತು ನಮಗೆಲ್ಲ ಸಹಕಾರ ಕೊಡಬೇಕಾಗಿ ಈ ಮೂಲಕ ನಾವು ಈ ದಿನಾಚರಣೆ ಅಂಗವಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ದಿವಸ ಈ ಒಂದು ರಾಜ್ಯದಾದ್ಯಂತ ಕಂಪ್ಯೂಟರ್ ಕಂಡುಹಿಡಿದಿರ್ತಕ್ಕಂಥ ಚಾರ್ಲ್ಸ್ ಬ್ಯಾಬೇಜ್ ಅವರ ಒಂದು ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ಕಂಪ್ಯೂಟರ್ ಆಪರೇಟರ್ ದಿನಾಚರಣೆವಾಗಿ ಆಚರಣೆ ಮಾಡಬೇಕಂತ ಆಯುಕ್ತಾಲಯ ಆದೇಶ ನೀಡಿದ ಮೇರೆಗೆ ಈ ದಿವಸ ನಮ್ಮ ತುಮಕೂರು ಜಿಲ್ಲೆ KORATAGERE ತಾಲೂಕಿನ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಒಂದು ಕಂಪ್ಯೂಟರ್ ಆಪರೇಟರ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಆ ಒಂದು ಕಾರ್ಯ ಅಧಿಕಾರಿ ಒಂದು ಅಪೂರ್ವಾಸಿ ಅನಂತರಾಮ ಸರ್ ಅವರು.
ಇನ್ನು ಈ ಸಂದರ್ಭದಲ್ಲಿ ಎಡಿ ಗುರುಮೂರ್ತಿ, ಎಒ ಮಧುಸೂದನ್, ವ್ಯವಸ್ಥಾಪಕರಾದ ಪವಿತ್ರ, ವಿಜಯ್ ಕುಮಾರ್, ಹರೀಶ್, ಮಂಜುನಾಥ್, ಗೌರಮ್ಮ, ಪವಿತ್ರ, ಮಮತಾ, ಸಂಜೀವರಾಯ, ಮಹೇಶ್, ನಾಗೇಶ್, ಸಿದ್ದಲಿಂಗಯ್ಯ ಸೇರಿದಂತೆ ಇತರರು ಹಾಜರಿದ್ದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.